ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ರೈಲ್ವೆ ನಿಲ್ದಾಣದಲ್ಲಿ ಬೆಳಕಿನ ಕೊರತೆ, ಪ್ರಯಾಣಿಕರಲ್ಲಿ ಆತಂಕ. ಚಿಂತಾಮಣಿ ರೈಲ್ವೆ ನಿಲ್ದಾಣದಲ್ಲಿ ಸೂಕ್ತ ಬೆಳಕಿನ ಸೌಲಭ್ಯವಿಲ್ಲದೆ ಪ್ರಯಾಣಿಕರಿಗೆ ಅನಾನುಕೂಲವಾಗಿದೆ. ಈ ಮಾರ್ಗದಲ್ಲಿ ಬೆಂಗಳೂರಿನಿಂದ ಬಂಗಾರಪೇಟೆಯವರೆಗೂ ಹಲವು ರೈಲುಗಳು ಸಂಚರಿಸುತ್ತವೆ. ಬಹುಮುಖ್ಯವಾಗಿ ಬೆಂಗಳೂರಿನಿಂದ ಹೊರಡುವ ರೈಲು ಬಹುತೇಕ ರಾತ್ರಿ 9 ಗಂಟೆಗೆ ಚಿಂತಾಮಣಿ ತಲುಪುತ್ತದೆ. ಈ ಸಮಯದಲ್ಲಿ ಎಲ್ಲೆಡೆ ಕತ್ತಲೆ ಆವರಿಸುತ್ತದೆ. ಇಲ್ಲಿನ ರೈಲ್ವೆ ನಿಲ್ದಾಣದಲ್ಲಿ ಮತ್ತು ಎರಡೂ ಕಡೆಯ ಪ್ಲಾಟ್ಫಾರಂ ಬಳಿ ಕೆಲವೇ ಕೆಲವು ಲೈಟುಗಳನ್ನು ಅಳವಡಿಸಲಾಗಿದ್ದು, ಅವು ಮೇಣದ ಬತ್ತಿಯ ಬೆಳಕಿನಂತೆ ಮಂದ ಬೆಳಕನ್ನು ನೀಡುತ್ತಿವೆ. ಸೂಕ್ತ ಬೆಳಕಿನ ಕೊರತೆಯಿಂದಾಗಿ ಪ್ರಯಾಣಿಕರು ರೈಲ್ವೆ ನಿಲ್ದಾಣದಿಂದ ಮನೆಗಳಿಗೆ ಹಿಂದಿರುಗಲು ತೊಂದರೆಯಾಗುತ್ತಿದೆ. ನಿಲ್ದಾಣದ ಸುತ್ತಮುತ್ತಲೂ ಮರಗಿಡಗಳು, ಮುಳ್ಳುಗಂಟಿಗಳು ಆವರಿಸಿದ್ದು ಭಯಾನಕವಾಗಿ ಕಂಡುಬರುತ್ತದೆ. ವಿಷಜಂತುಗಳು ಮತ್ತು ಕಳ್ಳಕಾಕರಿಂದ ಯಾವ ಸಂದರ್ಭದಲ್ಲಿ ಏನಾಗುತ್ತದೋ ಎಂಬ ಭಯ ಜನರಲ್ಲಿ ಮೂಡಿದೆ. ಸಂಬಂಧಿಸಿದವರು ಈ ಬಗ್ಗೆ ಪರಿಶೀಲಿಸಿ ಶೀಘ್ರದಲ್ಲಿ ಸೂಕ್ತ ಬೆಳಕಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟರೆ ಉಪಕಾರವಾದೀತು ಎಂಬುದು ಇಲ್ಲಿನ ಬಹುತೇಕ ರೈಲ್ವೆ ಪ್ರಯಾಣಿಕರ ಅನಿಸಿಕೆಯಾಗಿದೆ.
Every efforts you make today build the strength for tomorrow victory. Give your child the right start with us. Admissions are open now.